ಕೆಳರೆ, ಅದು ಭಾರತೀಯರು ಪರಕೀಯರ ಕೈಯಿಂದ ಅಕ್ಷರಶಃ ನರಳುತ್ತಿದ್ದಂತಹ ಸಮಯ. ಆ ಸಮಯದಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಬ್ರಿಟಿಷರ ವಿರುದ್ಧ ಸಮರ ಸಾರಲು ಸುಸಜ್ಜಿತ ಸೈನ್ಯ ಕಟ್ಟಿದ ಏಕಮಾತ್ರ ದೇಶಭಕ್ತ Subhash Chandra Bose. ಭಾರತವನ್ನು ಬಂಧಮುಕ್ತಗೊಳಿಸಬೇಕೆಂದೇ ಹುಟ್ಟಿದ್ದು ಬೋಸರು. ಅವರು ಬ್ರಿಟಿಷರ ವಿರುದ್ಧ ಹೋರಾಡಿ ಭಾರತದ ಭೂಭಾಗವನ್ನು ಸ್ವತಂತ್ರಗೊಳಿಸಿ ಸ್ವತಂತ್ರ ಭಾರತದ ಧ್ವಜವನ್ನು ಹಾರಿಸಿ ಭಾರತೀಯರ ಮನದಲ್ಲಿ ಹೋರಾಟದ ಕಿಚ್ಚನ್ನು ಹೊತ್ತಿಸಿದ ಮಹಾನ್ ವೀರ ಬೋಸ್. ಬೇಸತ್ತಿದ್ದ ಭಾರತೀಯರ ಮನಸ್ಸುಗಳಿಗೆ ಹೊಸ ಉತ್ಸಾಹ ತುಂಬಿ ಭಾರತಕ್ಕಾಗಿ ಹೊರದೇಶಗಳಲ್ಲಿ ಕೂಡ ಮಿಡಿಯುತ್ತಿದ್ದ ಹೃದಯಗಳ ಕಣ್ಸೆಳೆದಿದ್ರು ಆ ಮಹಾನ್ ವೀರ. ಭಾರತ ಸಂಪೂರ್ಣವಾಗಿ ಸ್ವತಂತ್ರ ಕಾಣುವ ಮೊದಲೇ ಸಾವನ್ನಪ್ಪಿದ್ರ ಮಹಾನ್ ಕ್ಷತ್ರಿಯ. ಗೆಳೆಯರೇ, ಹಲೋ ಮಾಸ್ಟರ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತೋದು ಕೂಡ ಮರಿಬೇಡಿ. ಗೆಳೆಯರೇ, Subhash Chandra Bose ಯಾರಿಗೆ ತಾನೇ ಗೊತ್ತಿಲ್ಲ. ಸುಭಾಷ್ ಸಾವಿರದ ಎಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ ಮೂರರಂದು ಒರಿಸ್ಸಾದ ಕಟಕ್ನ ನ್ಯಾಯವಾದಿ ವಕೀಲರಾದಂತಹ ಜಾನಕಿನಾಥ ಬೋಸ್ ಹಾಗೂ ದೈವಭಕ್ತೆ ಪ್ರಭಾವತಿ ದತ್ತ ಬೋಸ್ ರವರ ಕುಟುಂಬದಲ್ಲಿ ಹದಿನಾಲ್ಕು ಮಕ್ಕಳ ಪೈಕಿ ಒಂಬತ್ತನೇ ಮಗನಾಗಿ ಜನಿಸಿದವರು ಸುಭಾಷ್. ಸುಭಾಷ್ ತನ್ನ ಬಾಲ್ಯದಲ್ಲಿ ತಂದೆ ತಾಯಂದಿರ ಜೊತೆ ಬೆಳೆಯಲಿಲ್ಲ. ಅವರನ್ನು ಬೆಳೆಸಿದ್ದು ಶಾರದಾ ಎಂಬ ಮಹಿಳೆ. ತಂದೆ ವಕೀಲರಾದ ಕಾರಣ ಸುಭಾಷರ ಓದಿಗೆ ಅಂತಹ ಯಾವುದೇ ತೊಂದರೆ ಕೂಡ ಆಗಲಿಲ್ಲ. ಆದರೆ ಸುಭಾಷರಿಗೆ ಹನ್ನೆರಡು ವರ್ಷ ಇದ್ದಾಗಲೇ ಅವರ ಮನದಲ್ಲಿ ದೇಶ ಪ್ರೇಮ ಬೆಳೆಯುವಾಗ ಮಾಡಿದ್ದು ಅವರ ಪ್ರೀತಿಯ ಗುರುಗಳಾದಂತಹ ವೀಣಾ ಮಾಧವದಾಸರು. ನಂತರ ಹೀಗಿರುವಾಗಲೇ ಸಾವಿರದ ಒಂಬೈನೂರ ಹದಿನಾರರ ಜನವರಿಯಲ್ಲಿ ಒಂದು ಘಟನೆ ಸಂಭವಿಸಿತು. ಅದು ಸುಭಾಷರ ಬದುಕಿನ ದಿಕ್ಕನ್ನೇ ಬದಲಿಸಿ ಅವರ ಜೀವನದ ಉದ್ದೇಶವನ್ನು ಸ್ಪಷ್ಟಗೊಳಿಸಿತ್ತು. ಅದು ಭಾರತೀಯ ಕಾಲೇಜಿನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಶಿಕ್ಷಕನ ಒಬ್ಬ ತಪ್ಪಿಗೆ ಧರಣಿ ನಡೆಸಿದ್ದು Subhash Chandra Bose. ಹೌದು, ಸುಭಾಷ್ ತನ್ನ ಕಾಲೇಜಿನ ಓಟಾನ್ ಎಂಬ ಶಿಕ್ಷಕ ಅಸಭ್ಯ ವರ್ತನೆಯಿಂದ ನಡೆದುಕೊಂಡಿದ್ದಕ್ಕೆ ಇಡೀ ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳನ್ನು ಸೇರಿಸಿ ಧರಣಿ ನಡೆಸಿದರು. ಈ ಕಾರಣಕ್ಕೆ ಸುಭಾಷರನ್ನು ಕಾಲೇಜಿನಿಂದ ಹೊರಹಾಕಲಾಯಿತು. ನಂತರ ಸಾವಿರದ ಒಂಬೈನೂರ ಹದಿನೆಂಟರ ವೇಳೆಗೆ ಕೋಲ್ಕತ್ತಾದ ಸ್ಕಾಟಿಷ್ ಚರ್ಚ್ ಕಾಲೇಜಿನಲ್ಲಿ ಸುಭಾಷ್ ಬಿ ಎ ಪದವಿಯನ್ನು ಪಡ್ಕೊಂಡ್ರು. ಆ ಕಾಲೇಜಿನಲ್ಲಿ ಪಠ್ಯಕ್ರಮ ಬೇರೆ ವಿಷಯಗಳ ಜೊತೆಗೆ ಸೈನಿಕ ತರಬೇತಿಯನ್ನು ಕೊಡಲಾಗ್ತಾ ಇತ್ತು. ಅವರು ಸ್ಕಾಟಿಷ್ ಚರ್ಚ್ ಕಾಲೇಜಿನಲ್ಲಿ ಪಡೆದ ಸೈನಿಕ ತರಬೇತಿ ಅವರಿಗೆ ಬಹಳ ಸಹಾಯ ಮಾಡಿತ್ತು. ಸುಭಾಷ್ ತಮ್ಮ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಬಿ ಎ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಡೀ ಕೋಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿಯೇ ಎರಡನೇ ಸ್ಥಾನ ಪಡೆದುಕೊಂಡಿದ್ರು. ಈ ವಿಷಯವನ್ನ ತಿಳಿದ ಬೋಸರ ತಂದೆ ಜಾನಕಿನಾಥ ಬೋಸರು ಮಗನಿಗೆ ಮುಂದೆ I C S ಅಂದ್ರೆ ಇಂದಿನ I A S ಸಮನಾದ ಪರೀಕ್ಷೆಗೆ ತಯಾರಿ ನಡೆಸಲು ಆದೇಶಿಸಿದ್ರು. ತಂದೆಯ ಆದೇಶದಂತೆ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಅಕ್ಟೋಬರ್ನಲ್ಲಿ ಇಂಗ್ಲೆಂಡ್ಗೆ ಪಾದಾರ್ಪಣೆ ಮಾಡಿದ ಸುಭಾಷರು ಅದೇ ವರ್ಷ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯಕ್ಕೆ ಸೇರ್ಪಡೆಯಾದರು. I C S ಪರೀಕ್ಷೆಗೆ ಕೇವಲ ಇನ್ನು ಎಂಟು ತಿಂಗಳು ಮಾತ್ರವೇ ಉಳಿದಿದ್ದರಿಂದ ಪರೀಕ್ಷೆಗಾಗಿ ಅವರು ಬ್ರಿಟನ್ನಿನ ಇತಿಹಾಸ, ಯುರೋಪಿನ ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ಬ್ರಿಟನ್ನಿನ ಕಾನೂನು ಶಾಸ್ತ್ರ ಹಾಗೂ ಸಂಸ್ಕೃತ, ಇಂಗ್ಲಿಷ್ ಭಾಷಾಶಾಸ್ತ್ರ ಇವನ್ನೆಲ್ಲ ತಮ್ಮ ಕಠಿಣ ಪರಿಶ್ರಮದಿಂದ ಓದಿ ಇಲ್ಲಿ ಇಂಡಿಯನ್ ಸಿವಿಲ್ ಸರ್ವಿಸ್ ಎಕ್ಸಾಮ್ನಲ್ಲಿ ನಾಲ್ಕನೇ ರ್ಯಾಂಕನ್ನು ಪಡೆದುಕೊಂಡರು.
ಇಲ್ಲಿ ಇಂಡಿಯನ್ ಸಿವಿಲ್ ಸರ್ವಿಸ್ ಎಕ್ಸಾಮ್ನಲ್ಲಿ ನಾಲ್ಕನೇ ರ್ಯಾಂಕ್ ಪಡೆಯೋದರ ಮೂಲಕ I C S ಹುದ್ದೆ ಕೂಡ ಆಯ್ಕೆಯಾಗಿದ್ರು. ಅಲ್ಲಿ ಅವರ ಅರಿವಿಗೆ ಬಂದ ಮತ್ತೊಂದು ವಿಚಾರವೆಂದರೆ ಸ್ವಾತಂತ್ರ್ಯ ರಾಷ್ಟ್ರಗಳ ಜನರು ಹೇಗೆ ಬದುಕುತ್ತಾರೆ ಎಂಬುದು. ಅವರು ಸ್ವಾತಂತ್ರ್ಯ ರಾಷ್ಟ್ರಗಳ ಜನರನ್ನು ಹಾಗೂ ಬ್ರಿಟಿಷರ ದಬ್ಬಾಳಿಕೆ, ಭಯ ಹಾಗೂ ಭದ್ರತೆಯಲ್ಲಿ ಬದುಕುತ್ತಿರುವ ಭಾರತೀಯರೊಂದಿಗೆ ಹೋಲಿಕೆ ಮಾಡಿದರು. ಭಾರತ ತನ್ನ ಅಭಿವೃದ್ಧಿಯ ಪಥದಲ್ಲಿ ಅನೇಕ ಶತಮಾನಗಳಷ್ಟು ಹಿಂದುಳಿದಿದೆ ಎಂಬುದು ಅವರ ಅರಿವಿಗೆ ಬಂದಿತ್ತು. ಹೀಗಾಗಿ ಸುಭಾಷ್ ಬ್ರಿಟಿಷರನ್ನು ವೈಯಕ್ತಿಕವಾಗಿ ದ್ವೇಷಿಸಲ್ಪಡುತ್ತಿದ್ದರು ಹಾಗೂ ಇದೇ ಕಾರಣಕ್ಕಾಗಿ ಸುಭಾಷ್ ಬ್ರಿಟಿಷರನ್ನು ಗುಲಾಮಗಿರಿ ಮಾಡುತ್ತಾ ಭಾರತೀಯರನ್ನು ಹಿಂಸಿಸುವ ಕೆಲಸ ನನಗೆ ಬೇಡವೆಂದು ತಮ್ಮ I C S ಹುದ್ದೆಗೆ ಎಡಗಾಲಿನಲ್ಲಿ ಒದೆಯುವುದರ ಮೂಲಕ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಏಪ್ರಿಲ್ ಇಪ್ಪತ್ತೆರಡರಂದು ತಮ್ಮ I C S ಹುದ್ದೆಗೆ ರಾಜೀನಾಮೆ ಕೂಡ ಕೊಟ್ಟಿದ್ರು. ಸ್ನೇಹಿತರೆ, ಇಂಗ್ಲೆಂಡಿನ ಪರೀಕ್ಷಾ ಅಧ್ಯಯನ ಮುಗಿಸಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಜುಲೈನಲ್ಲಿ ಸುಭಾಷ್ ಭಾರತಕ್ಕೆ ಮರಳಿದ್ರು. ಅದು ರೌಲತ್ ಕಾಯ್ದೆ ಜಾರಿಯಲ್ಲಿದ್ದಂತಹ ಸಂದರ್ಭ. ಈ ಕಾಯ್ದೆಯನ್ನು ವಿರೋಧಿಸಿ ಪ್ರತಿಭಟನೆಗಳು ನಡೀತಾ ಇದ್ದಂತಹ ಸಮಯದಲ್ಲಿ ಹಡಗಿನ ಮೂಲಕ ತನ್ನ ತಾಯ್ನಾಡಿಗೆ ಬಂದುಳಿದ ಸುಭಾಷ್ ನೇರವಾಗಿ ಗಾಂಧೀಜಿಯನ್ನ ಭೇಟಿಯಾಗ್ತಾರೆ. ಅಲ್ಲಿ ಸುಭಾಷ್ ತನ್ನ ತಾಯ್ನಾಡಿನ ಸೇವೆಗಾಗಿ ವೈಯಕ್ತಿಕ ಹಾಗೂ ಖ್ಯಾತಿ ಸುಖಭೋಗಗಳನ್ನು ತ್ಯಾಗ ಮಾಡಿದರು. ಗಾಂಧೀಜಿಯವರ ಪ್ರತಿಕ್ರಿಯೆ ಸರಿಯಾಗಿ ಸಿಗದ ಕಾರಣ ನಂತರ ಸುಭಾಷರು ನೇರವಾಗಿ ಬಂಗಾಳದ ನಾಯಕ ದೇಶಬಂಧು ಚಿತ್ತರಂಜನ್ ದಾಸರನ್ನು ಭೇಟಿಯಾದರು. ಅಲ್ಲಿ ಸುಭಾಷರ ಪ್ರಬುದ್ಧ ಆಲೋಚನೆಯನ್ನು ಕೇಳಿದ ಚಿತ್ತರಂಜನ್ ದಾಸರು ಬೋಸರಿಗೆ ಕಾಂಗ್ರೆಸ್ ಸೇರಿದರು ಪ್ರೇರೇಪಿಸಿದರು. ನಂತರ ಸುಭಾಷ್ ಕಾಂಗ್ರೆಸ್ ಸೇರಿದ ಕೆಲವು ದಿನಗಳಲ್ಲಿಯೇ ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಡಿಸೆಂಬರ್ನಲ್ಲಿ ಚಿತ್ತರಂಜನ್ ದಾಸರು ಸೇರಿ ನೂರಾರು ಬೆಂಬಲಿಗರೊಂದಿಗೆ ಬ್ರಿಟಿಷರಿಂದ ಬಂಧಿತರಾಗಬೇಕು ಬಂತು. ಬೋಸರಿಗೆ ಇದು ಮೊದಲ ಜೈಲು ವಾಸವಾಗಿತ್ತು. ಬೋಸರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ಸಾವಿರದ ಒಂಬೈನೂರ ನಲವತ್ತೊಂದರ ವೇಳೆಗೆ ಹನ್ನೊಂದು ಬಾರಿ ಬಂಧನಕ್ಕೊಳಗಾಗಿದ್ರು. ಆರು ತಿಂಗಳಿಂದ ಮೂರು ವರ್ಷದವರೆಗೆ ಶಿಕ್ಷೆಯನ್ನು ಅನುಭವಿಸಿದ್ರು. ಇಂತಹ ಸಂದರ್ಭದಲ್ಲಿಯೂ ಕೂಡ ಸುಭಾಷ್ ಕಿಚ್ಚದೆ ಗುಂಡಿಗೆಯಿಂದ ಹೋರಾಡಿ ಬ್ರಿಟಿಷರನ್ನ ಇನ್ನಿಲ್ಲದ ಹಾಗೆ ಕಾಡಿದ್ರು. ನಂತರ ಸಾವಿರದ ಒಂಬೈನೂರ ಮೂವತ್ತೊಂದರ ಜನವರಿ ಇಪ್ಪತ್ತಾರರಂದು ಸರ್ಕಾರ ಗಾಂಧೀಜಿಯವರನ್ನು ಬಿಡುಗಡೆ ಮಾಡಿತ್ತು. ಅದೇ ದಿನದಂದು ಸುಭಾಷ್ ಕಲ್ಕತ್ತಾದ ಮೇಯರ್ ಆಗಿ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸ್ತಾ ಇದ್ರು. ಅವರ ಮೇಲೆ ಬ್ರಿಟಿಷ್ ಪೊಲೀಸರು ಲಾಠಿ ಚಾರ್ಜ್ ಮಾಡೋದಕ್ಕೆ ಮುಂದಾದರು. ಬ್ರಿಟಿಷ್ ಪೊಲೀಸರು ಸುಭಾಷ್ ಅವರನ್ನು ತೀವ್ರವಾಗಿ ಗಾಯಗೊಳಿಸಿದರು. ಅವರಿಗೊಂದು ಸರಿಯಾದ ಆಹಾರ ಔಷಧಿಯನ್ನು ಕೂಡ ನೀಡದೆ ಲಾಲ್ ಬಜಾರ್ನ ಪೊಲೀಸ್ ಠಾಣೆಯಲ್ಲಿ ಕೂಡಿ ಹಾಕಲಾಯಿತು. ನಂತರ ಆರು ತಿಂಗಳ ಸೆರೆವಾಸದ ಶಿಕ್ಷೆಯನ್ನು ವಿಧಿಸಿ ಜೈಲಿಗೆ ಕಳಿಸಲಾಯಿತು. ಅಲ್ಲಿಗೆ ಸರಿಯಾಗಿ ಮೂರು ತಿಂಗಳ ನಂತರ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಐದರಂದು ಗಾಂಧಿ ಇರ್ವಿನ್ ಒಪ್ಪಂದ ಏರ್ಪಟ್ಟಿತು. ಸುಭಾಷ್ ಅವರು ಇದನ್ನು ಒಂದು ಶಾಪ ಎಂದು ಕರೆದರು. ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಸಹಿ ಹಾಕುವ ಅವಧಿಯಲ್ಲೇ ಭಗತ್ ಸಿಂಗ್, ರಾಜ್ಗುರು, ಸುಖದೇವರನ್ನು ಬ್ರಿಟಿಷ್ ಸರ್ಕಾರ ಗಲ್ಲಿಗೇರಿಸಿತು.
ಇಡೀ ದೇಶವೇ ಗಾಂಧಿ ಹಾಗೂ ಕಾಂಗ್ರೆಸ್ ನಾಯಕರು ಆ ಮೂರು ಕ್ರಾಂತಿ ಸಿಂಹಗಳ ಜೀವ ಉಳಿಸಲು ಏನನ್ನಾದರೂ ಮಾಡುವರೆಂಬ ನಿರೀಕ್ಷೆಯಲ್ಲಿತ್ತು. ಆದರೆ ಅಲ್ಲಿನ ವಿಪರ್ಯಾಸವೆಂದರೆ ಅಷ್ಟೊತ್ತಿಗೆಲ್ಲ ಹೊತ್ತು ನೆಹರು ಅವರನ್ನು ಭಯೋತ್ಪಾದಕರೆಂದು ಘೋಷಿಸಿಬಿಟ್ಟಿದ್ರು. ಇಡೀ ದೇಶವೇ ಮೂರು ಹುತಾತ್ಮರ ಸಾವಿಗಾಗಿ ಶೋಕದಲ್ಲಿ ಮುಳುಗಿ ಹೋಗಿತ್ತು. ಅವರ ಗಲ್ಲಿಗೇರಿಸಿದ ನಂತರ ಅವರ ದೇಹಗಳನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಲಾಯಿತು. ಗೋಣಿಚೀಲದಲ್ಲಿ ತುಂಬಿದ್ರು, ಲಾರಿಯಲ್ಲಿ ಕೊಂಡೊಯ್ದರು. ಅವುಗಳನ್ನ ನಂತರ ಅತ್ಯಂತ ಕ್ರೂರ ರೀತಿಯಲ್ಲಿ ಸುಟ್ಟು ಹಾಕಲಾಯಿತು. ಇವೆಲ್ಲವನ್ನು ನೋಡ್ತಾ ಸುಭಾಷ್ ಸೆರೆಮನೆಯಲ್ಲಿ ತುಂಬಾ ಅಸಹಾಯಕತೆಯಿಂದ ಕುಳಿತಿದ್ರು. ನಂತರ ಸಾವಿರದ ಒಂಬೈನೂರ ಮೂವತ್ತ್ ಮೂರರ ಮಾರ್ಚ್ ಆರರಂದು ಸುಭಾಷ್ ಇಟಲಿಯನ್ನು ತಲುಪಿದ್ರು. ಅಲ್ಲಿಂದ ವಿನಾಯಕ ತೆರಳಿ ತಮಗೆ ಕ್ಷಯರೋಗವಿದ್ದ ಕಾರಣ ಕ್ಷಯರೋಗಕ್ಕೆ ಚಿಕಿತ್ಸೆಯನ್ನು ಕೂಡ ಪಡ್ಕೊಂಡ್ರು. ಸುಭಾಷ್ ಸಾವಿರದ ಒಂಬೈನೂರ ಮೂವತ್ತ್ ಮೂರರ ಡಿಸೆಂಬರ್ನಲ್ಲಿ ಮುಸೋಲಿನಿಯಂತಹ ಮಹಾನ್ ನಾಯಕರನ್ನು ಕೂಡ ಭೇಟಿಯಾಗಿದ್ರು. ನಂತರ ಇದೇ ಸಮಯದಲ್ಲಿ the Indian struggle ಪುಸ್ತಕವನ್ನು ಸುಭಾಷ್ ಬಿಡುಗಡೆ ಮಾಡಿದ್ರು. ಆದ್ರೆ ಈ ಪುಸ್ತಕದ ಪ್ರಭಾವ ಎಷ್ಟಿತ್ತು ಗೊತ್ತಾ? ಈ ಪುಸ್ತಕ ಬಿಡುಗಡೆ ಆದ ಕೆಲಕಾಲದಲ್ಲಿಯೇ ಬ್ರಿಟಿಷ್ ಸರ್ಕಾರ ಅದಕ್ಕೆ ನಿಷೇಧವನ್ನು ಹೇರಿತ್ತು.
ಅದು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜವಾಹರ್ಲಾಲ್ ನೆಹರು ಅವರ ಪತ್ನಿ ಕಮಲಾ ನೆಹರುಗೆ ಅನಾರೋಗ್ಯದ ಕಾರಣದಿಂದ ಸ್ವಿಟ್ಜರ್ಲೆಂಡ್ಗೆ ಬಂದಿದ್ದರು. ಅಲ್ಲಿ ನೆಹರುಗೆ ಸುಭಾಷರು ಸಿಕ್ಕಿದ್ರು. ಅದೇ ಸಮಯದಲ್ಲಿ ಲಕ್ನೋದಲ್ಲಿ ಕಾಂಗ್ರೆಸ್ನ ವಾರ್ಷಿಕ ಸಭೆಯೊಂದನ್ನು ಆಯೋಜಿಸಲಾಗಿತ್ತು. ಆ ಸಭೆಗೆ ಎಡಪಂಥಿ ಗುಂಪೊಂದು ಸುಭಾಷರನ್ನು ಆಹ್ವಾನಿಸಿತ್ತು. ಅಲ್ಲಿ ಸುಭಾಷರಿಗೆ ಕೂಡ ತಮ್ಮ ತಾಯ್ನಾಡಿಗೆ ಹಿಂತಿರುಗಿ ತಾಯ್ನಾಡನ್ನು ಬ್ರಿಟಿಷರಿಂದ ಮುಕ್ತಗೊಳಿಸಿ ಬ್ರಿಟಿಷರನ್ನು ಹೊಡೆದೋಡಿಸಿ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ತರುವ ಮಹದಾಶಯ ಒಂದು ಕಡೆ ಆಗಿದ್ದರೆ, ಮತ್ತೊಂದು ಕಡೆ ಸುಭಾಷ್ ಚಂದ್ರರನ್ನು ಬಂದ ಕೂಡಲೇ ಯಾವುದಾದರೂ ಒಂದು ನೆಪವೊಂದನ್ನು ಒಡ್ಡಿ ಬ್ರಿಟಿಷರು ಬಂಧಿಸುವ ಯೋಜನೆ ಮತ್ತೊಂದು ಕಡೆ ಆಗಿತ್ತು. ಹೀಗಾಗಿ ಸುಭಾಷ್ ಚಂದ್ರರನ್ನು ಭಾರತಕ್ಕೆ ಬಾರದಂತೆ ಅವರ ಅನೇಕ ಗೆಳೆಯರು ಹಾಗೂ ಸಹೋದ್ಯೋಗಿಗಳು ತಡೆಯಲು ಪ್ರಯತ್ನಿಸಿದರು. ಆದರೂ ಸುಭಾಷರು ಭಾರತದ ಸ್ವಾತಂತ್ರ್ಯದ ಸಲುವಾಗಿ ಭಾರತಕ್ಕೆ ಬರಲು ನಿರ್ಧರಿಸಿದರು.